ಗೌರಿ ಗಣೇಶ ಹಬ್ಬಕ್ಕೆ ಕೌಂಟ್ಡೌನ್ ಶುರುವಾಗಿದ್ದು, ಗಣೇಶ ಮೆರವಣಿಗೆಗೆ ಈ ಬಾರಿಯೂ ಡಿಜೆಗೆ ಅನುಮತಿ ಇಲ್ಲ ಅಂತ ದಾವಣಗೆರೆ ಜಿಲ್ಲಾಧಿಕಾರಿ ಗಂಗಾಧರ ಸ್ವಾಮಿ ಹೇಳಿಕೆ ಕೊಟ್ಟಿದ್ದಾರೆ. ದಾವಣಗೆರೆಯ ಡಿಸಿ ಕಚೇರಿ ಸಭಾಂಗಣದಲ್ಲಿ ನಡೆದ ಶಾಂತಿ ಸಭೆಯಲ್ಲಿ ಡಿಸಿ ಈ ಸ್ಪಷ್ಟನೆ ಕೊಟ್ಟಿದ್ದಾರೆ. ಡಿಜೆ ಬದಲಾಗಿ ಡೋಲು, ಕಂಸಾಳೆ ಸೇರಿ ಸಾಂಸ್ಕೃತಿಕ ಕಲೆಗಳಿಗೆ ಮನ್ನಣೆ ಕೊಡಿ. ಗಣೇಶ ಪ್ರತಿಷ್ಠಾಪನೆ ಕೇವಲ ಇಪ್ಪತ್ತ ಒಂದು ದಿನಕ್ಕೆ ಸೀಮಿತ ಮಾಡಿ ಆದೇಶ ಹೊರಡಿಸಲಾಗಿದೆ. ಕಳೆದ ಬಾರಿ ಗಣೇಶ ಮೆರವಣಿಗೆಯಲ್ಲಿ ನಡೆದ ಕಲ್ಲು ತೂರಾಟ ಹಿನ್ನೆಲೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಾಗಿದೆ. ಪೊಲೀಸ್ ಇಲಾಖೆ ಮಾಡಿದ ರೂಟ್ ಮ್ಯಾಪ್ನಲ್ಲಿ ಮೆರವಣಿಗೆ ಮಾಡಬೇಕು. ದೇವರ ಕಾರ್ಯದಲ್ಲಿ ಮದ್ಯಪಾನ ಮಾಡಬಾರದು. ಗಣೇಶ ಹಾಗೂ ಈದ್ ಮಿಲಾದ್ ಮೆರವಣಿಗೆಯಲ್ಲಿ ವರ್ತನೆ ಮೀರಿ ಮೀರಬಾರದು. ವರ್ತನೆ ಮೀರಿ ನಡೆದುಕೊಂಡವರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಲಾಗುತ್ತೆ. ಮೂರು ಸಾವಿರಕ್ಕೂ ಹೆಚ್ಚು ಸಿಸಿ ಕ್ಯಾಮೆರಾಗಳನ್ನ ಕಣ್ಗಾವಲು ಇರಿಸಲಾಗಿದ್ದು, ಸಾಮಾಜಿಕ ಜಾಲತಾಣದಲ್ಲಿ ತಪ್ಪು ಮಾಹಿತಿ ಹಂಚಿದ್ರೆ ಕೂಡಲೇ ಕ್ರಮ ಕೈಗೊಳ್ಳಲಾಗುತ್ತೆ ಎಂದಿದ್ದಾರೆ. ಕೋಮು ಗಲಭೆಗೆ ಪ್ರಚೋದನೆ ಮಾಡಿದ್ರೆ ಗಡಿಪಾರು ಮಾಡಲಾಗುತ್ತೆ. ಈಗಾಗಲೇ ಇಪ್ಪತ್ತ ಏಳು ಜನರಲ್ಲಿ ಹನ್ನೆರಡು ಜನರನ್ನ ಗಡಿಪಾರು ಮಾಡಲಾಗಿದೆ. ಉಳಿದವರನ್ನು ಕೂಡ ನಿಗಾ ವಹಿಸಿ ಗಡಿಪಾರು ಮಾಡಲಾಗುತ್ತೆ. ಗಣೇಶ ಹಾಗೂ ಈದ್ ಮಿಲಾದ್ ಮೆರವಣಿಗೆಗೆ ಕಟ್ಟುನಿಟ್ಟಿನ ಕ್ರಮ ವಹಿಸಲಾಗಿದೆ ಅಂತ ಡಿಸಿ ಹೇಳಿಕೆ ಕೊಟ್ಟಿದ್ದಾರೆ.
ಗಣೇಶನ ಇಡೋದು ನಾವು ಹೇಳಿದ್ಮೇಲೆ ಐನೂರು ಅಂತ ಮೂರು ದಿನ ಇಡ್ತೀವಿ, ಐದು ದಿನ ಇಡ್ತೀವಿ, ಏಳು ಐದು ದಿನ ಇಡ್ತೀವಿ, ಒಂಬತ್ತು ದಿನ ಇಡ್ತೀವಿ, ಇಪ್ಪತ್ತೊಂದು ದಿನ ಇಡ್ತೀವಿ ಮ್ಯಾಕ್ಸಿಮಮ್. ಹಾಗಾಗಿ ಕಳೆದ ವರ್ಷ ಆದಂಥ ಘಟನೆಗಳನ್ನ ನಾವು ನೋಡಿ ಈಗಾಗಲೇ ಪಕ್ಕದ ಜಿಲ್ಲೆಯಲ್ಲಿ ಶಿವಮೊಗ್ಗದಲ್ಲೂ ಕೂಡ ಹದಿನೈದು ದಿನಕ್ಕೆ ಸೀಮಿತಗೊಳಿಸಿದ್ದಾರೆ ಮತ್ತು ಡಿಜೆಯನ್ನು ಕೂಡ ಸೀಮಿತ ಕೊಟ್ಟಿಲ್ಲ ಪರ್ಮಿಷನ್, ಈಗಾಗಲೇ ಬ್ಯಾನ್ ಮಾಡಿದ್ದಾರೆ. ಪಕ್ಕದ ಜಿಲ್ಲೆಗಿಂತ ಹೆಚ್ಚಾಗಿ ನಮ್ಮ ಜಿಲ್ಲೆಯು ಮೊದಲು ಶಿವಮೊಗ್ಗ ಜಿಲ್ಲೆಗೆ ಸೇರ್ಕೊಂಡಿದ್ದಂಥ ಜಿಲ್ಲೆ. ಹಾಗಾಗಿ ಈ ವರ್ಷ ನಾವು ಡಿಜೆಯನ್ನು ಕೊಡಬಾರದು ಅಂತ ಹೇಳಿ ನಿರ್ಧಾರ ಮಾಡಿದ್ದೇವೆ.